ವಿದ್ಯಾರ್ಥಿಗಳೇ, ಎಂಟನೇ ತರಗತಿ ಕನ್ನಡ, ಅದರಲ್ಲಿ ನಾಲ್ಕನೇ ಪದ್ಯ ಸೋಮೇಶ್ವರ ಶತಕ ಅಂತೇಳಿ ಈ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ. ಒಂದನೇ ಪ್ರಶ್ನೆ, ಅದರಲ್ಲಿ ನಿಜವಾದ ಬಂಧು ಯಾರು ಅಂತ. ಹಿತವನ್ನು ತೋರುವವನೇ ನಿಜವಾದ ಬಂಧು ಆಗುತ್ತಾನೆ ಅಂತ. ಧಾರ್ಮಿಕನೆಂದು ಯಾರನ್ನು ಪೂಜೆ ಕರೆಯಲಾಗಿದೆ ಅಂತ. ಅದಕ್ಕುತ್ತರ ಯಾರು ದೇವರನ್ನು ಪೂಜಿಸುವನೋ ಅವನನ್ನು ಧಾರ್ಮಿಕನ ಅಂತ ಕರೀತಾರೆ ಅಂತ. ಇನ್ನು ಮೂರನೇದು, ರಾಜನಾದವನ ಕರ್ತವ್ಯವೇನು ಅಂತ. ಇದಕ್ಕೆ ಉತ್ತರ ಪ್ರಜೆಗಳನ್ನು ಪಾಲನೆ ಮಾಡುವುದು ರಾಜನ ಕರ್ತವ್ಯ ಅಂತ. ಇನ್ನು ನಾಲ್ಕನೇದು, ಆಲದ ಮರದ ಬೀಜ ಸಿಡಿದು ಭೂಮಿಗೆ ಬಿದ್ದು ಏನಾಗುತ್ತದೆ ಅಂತ. ಇದಕ್ಕೆ ಉತ್ತರ ಆಲದ ಮರದ ಬೀಜ ಸಿಡಿದು ಭೂಮಿಗೆ ಬಿದ್ದು ಬೇರೊಂದು ಮರ ಆಗುತ್ತೆ ಅಂತ. ಇನ್ನು ಐದನೇದು, ಪುಲಿಗೆರೆ ಸೋಮನಾಥನ ಅಂಕಿತನಾಮವೇನು ಅಂತ. ಹರಹರ ಶ್ರೀಚನ್ನ ಸೋಮೇಶ್ವರ ಎಂಬುದು ಪುಲಿಗೆರೆ ಸೋಮನಾಥನ ಅಂಕಿತನಾಮ ಆಗಿದೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ. ಸೂರತಿ ಹಾಗೂ ಸುತನ ಬಗ್ಗೆ ಕವಿ ಏನು ಹೇಳಿದ್ದಾನೆ ಅಂತ. ವೇದ ಪುರಾಣಗಳನ್ನು ಬಿಡದೆ ಓದುತ್ತಾ ಸದ್ವಿದ್ಯೆಯನ್ನು ಸಂಪಾದಿಸುವನೇ ಸೂರತಿ ಅಂತೇಳಿ, ಹಾಗೂ ಮಾತಾ ಪಿತರಿಗೆ ಸದ್ಗತಿಯನ್ನು ತೋರುವವನೇ ನಿಜವಾದ ಸುತನು ಎಂಬುದಾಗಿ ಕವಿ ಹೇಳಿದ್ದಾನೆ ಅಂತ. ಭಟ ಮತ್ತು ದ್ವಿಜರ ಲಕ್ಷಣಗಳೇನು ಅಂತ. ನಿರ್ಭೀತಿಯಿಂದ ನಡೆದುಕೊಳ್ಳುವನು ನಿಜವಾದ ಭಟ ಅಂತ. ಹಾಗೆ ಉತ್ತಮ ಚರಿತ್ರೆ ಹೊಂದಿರುವವಾತನೇ ದ್ವಿಜನು. ಅಂದರೆ ಧೈರ್ಯ ಹಾಗೂ ಉತ್ತಮ ಚರಿತ್ರೆ ಹೊಂದಿರುವುದು ಭಟ ಹಾಗೂ ದ್ವಿಜರ ಲಕ್ಷಣ ಆಗಿದ್ದಾವೆ ಅಂತ. ಇನ್ನು ಕೊಟ್ಟಿರುವ ಪ್ರಶ್ನೆಗಳಿಗೆ ಐದು ಆರು ವಾಕ್ಯದಲ್ಲಿ ಉತ್ತರಿಸಿ ಅಂತ. ಶ್ರೇಷ್ಠ ಮಂತ್ರಿಯಲ್ಲಿ ಇರಬೇಕಾದ ಲಕ್ಷಣಗಳೇನು ಅಂತ. ಕೈಯಾಸೆಯಂ ಮಾಡದಂ ನಿಜ ಮಂತ್ರೀಶ್ವರ, ಅಂದರೆ ಲಂಚಕ್ಕೆ ಕೈ ಚಾಚದವನೇ ನಿಜವಾದ ಮಂತ್ರಿ. ಅಷ್ಟೇ ಅಲ್ಲದೆ ವಿಚಾರ ಚಾಲಿ ಶಾಲಿಯು ಚತುರೋಪಾಯಗಳನ್ನು ಬಲ್ಲವನು ಹಾಗೂ ಸ್ವಾಮಿ ಕಾರ್ಯವನ್ನು ನಿಷ್ಠೆಯಿಂದ ಮಾಡುವವನೇ ಶ್ರೇಷ್ಠ ಮಂತ್ರಿಯು ಎಂಬುದಾಗಿ ಕವಿ ಇಲ್ಲಿ ಹೇಳಿದ್ದಾರೆ. ಇನ್ನು ಎರಡನೇದು, ಬಡವ ಬಲ್ಲಿದ ನಾಗುವನು ಎಂಬುದಕ್ಕೆ ಕವಿ ನೀಡಿರುವ ನಿದರ್ಶನಗಳು ಯಾವುವು? ಬಡವ ಬಲ್ಲಿದ ನಾಗುವನು ಎಂಬುದಕ್ಕೆ ಕವಿ ನೀಡಿರುವ ನಿದರ್ಶನಗಳೆಂದರೆ, ಒಮ್ಮೆ ಕಳೆಗುಂದಿದ ಚಂದ್ರ ಮತ್ತೆ ವೃದ್ಧಿಸುವಂತೆ ಹಾಗೂ ಆಲದ ಮರದ ಬೀಜ ಸಿಡಿದು ಬೇರೊಂದು ಕಡೆ ಸಸಿಯಾಗಿ ನಂತರ ಬೆಳೆದು ಹೆಮ್ಮರವಾಗುವಂತೆ, ಚಿಕ್ಕ ಕರು ದೊಡ್ಡದಾಗಿ ಎತ್ತಾಗುವಂತೆ, ಸಣ್ಣ ಈಚುಕಾಯಿ ಕೆಲಕಾಲದಲ್ಲಿ ರುಚಿಯಾದ ಹಣ್ಣಾಗುವಂತೆ ದೈವ ಕೃಪೆ ಇದ್ದರೆ ಬಡವನು ಬಲ್ಲಿದನಾಗುವನು ಎಂದು ಕವಿ ನಿದರ್ಶನಗಳೊಂದಿಗೆ ತಿಳಿಸಿಕೊಟ್ಟಿದ್ದಾರೆ. ಇನ್ನು ಸಂದರ್ಭ ಸಹಿತ ವಾಕ್ಯವನ್ನು ಬರೀರಿ ಅಂತ. ಸದ್ಧರ್ಮದ ಸತಿಯೇ ಸರ್ವಕ್ಕೆ ಸಾಧನಂ ಅಂತ. ಪ್ರಸ್ತಾವನೆ: ಪ್ರಸ್ತುತ ವಾಕ್ಯವನ್ನು ಸೋಮನಾಥನು ರಚಿಸಿರುವ ಸೋಮೇಶ್ವರ ಶತಕದಿಂದ ಆರಿಸಲಾಗಿದೆ. ಸಂದರ್ಭ: ಸಮಾಜದ ಅವಿಭಾಜ್ಯ ಅಂಗವಾದ ತಂದೆ, ಮಗ, ಹೆಂಡತಿ, ಗುರು, ರಾಜ, ಮಂತ್ರಿ ಮೊದಲಾದವರ ಕರ್ತವ್ಯಗಳನ್ನು ಸೋಮನಾಥ ಇಲ್ಲಿ ವಿವರಿಸಿದ್ದಾನೆ. ಸ್ವಾರಸ್ಯ, ನಮಗೆ ಯಾರು ಹಿತವನ್ನು ಬಯಸುವರೋ ಆತನೇ ನಿಜವಾದ ಬಂಧು, ನಮ್ಮನ್ನು ರಕ್ಷಿಸುವಾತನೇ ತಂದೆ. ಹಾಗೆ ಸತ್ ಧರ್ಮದಲ್ಲಿ ನಡೆಯುವವಳೆ ಸತಿ ಅಂತ. ಅಂದರೆ ಸತಿಯ ಧರ್ಮ ಹೇಗಿರಬೇಕು ಅಂದರೆ ಒಳ್ಳೆಯ ಮಾರ್ಗದಲ್ಲಿ ನಡೀತಕ್ಕಂಥವಳು ಅಂತ. ಪ್ರಸ್ತುತ ಈ ಸಾಲಿನಲ್ಲಿ ಹೆಂಡತಿಯ ಲಕ್ಷಣಗಳನ್ನು ಕವಿ ತಿಳಿಸ್ಕೊಟ್ಟಿದ್ದಾರೆ. ಅತಿ ಗಂಭೀರಾನು ಧಾರ ಧೀರನು ಅಂತ, ಅತಿ ಗಂಭೀರನು ಧಾರ ಧೀರನು ಅಂತ. ಪ್ರಸ್ತುತ ಈ ವಾಕ್ಯವನ್ನು ಸೋಮನಾಥನು ರಚಿಸಿರ್ತಕ್ಕಂಥ ಸೋಮೇಶ್ವರ ಶತಕದಿಂದ ಆರಿಸಲಾಗಿದೆ. ಸಂದರ್ಭ ಮಂತ್ರಿಯ ಗುಣಲಕ್ಷಣಗಳ ಬಗ್ಗೆ ತಿಳಿಸಿ ಹೇಳುತ್ತಾ ವಾಕ್ಯವನ್ನು ಕವಿ ಹೇಳಿದ್ದಾರೆ. ಮಂತ್ರಿಯಾದವನು ಗಂಭೀರ ಸ್ವಭಾವದವನಾಗಿರಬೇಕು, ಹಾಗೆ ಉದಾರಿಯಾಗಿರಬೇಕು, ಧೀರನೂ ಆಗಿರಬೇಕು ಎಂಬುದು ಈ ಸಾಲು ಪ್ರಸ್ತುತಪಡಿಸಿದವೆ. ಪ್ರಸ್ತುತ ಈ ಸಾಲಿನಲ್ಲಿ ಕವಿಯ ಗುಣಲಕ್ಷಣಗಳನ್ನು ಸರಳ ಭಾಷೆಯಲ್ಲಿ ಕವಿ ಇಲ್ಲಿ ಹೇಳಿದ್ದಾರೆ. ಉಡುರಾಜ ಕಳೆಗುಂದಿ ಪೆರ್ಚದಿಹನೆ ಅಂತ ಇದಕ್ಕೆ ಪ್ರಸ್ತಾವನೆ. ಪ್ರಸ್ತುತ ಈ ಸಾಲನ್ನು ಪುಲಿಗೆರೆ ಸೋಮನಾಥನು ರಚಿಸಿರ್ತಕ್ಕಂಥ ಸೋಮೇಶ್ವರ ಶತಕದಿಂದ ಆರಿಸಲಾಗಿದೆ. ಸಂದರ್ಭ ದೈವಾನುಗ್ರಹವಿದ್ದರೆ ಬಡವ ಬಲ್ಲಿದನಾಗಬಲ್ಲ ಎಂಬುವ ಸಂದರ್ಭದಲ್ಲಿ ಕವಿ ಈ ನಿದರ್ಶನದೊಂದಿಗೆ ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾನೆ. ಇನ್ನು ಸ್ವಾರಸ್ಯ, ಖಗೋಳಶಾಸ್ತ್ರದ ಪ್ರಕಾರ ಹುಣ್ಣಿಮೆಯ ದಿನದಂದು ಜಗತ್ತಿಗೆ ಬೆಳಕನ್ನು ಕೊಡುವ ಚಂದಿರ ದಿನ ದಿನಕ್ಕೆ ಕ್ಷೀಣಿಸುತ್ತಾ ಹೋಗುತ್ತಾನೆ. ಅಮಾವಾಸ್ಯೆಯಂದು ಸಂಪೂರ್ಣ ಕಳೆಗುಂದಿ ಜಗತ್ತಿಗೆ ತನ್ನ ಮುಖವನ್ನೇ ತೋರನು. ಆದರೆ ಸಮಯದ ಪ್ರಭಾವವೆಂಬಂತೆ ದಿನೇ ದಿನೇ ಚಂದ್ರನ ವೃದ್ಧಿಸುತ್ತಾ ಕೊನೆಗೆ ಹುಣ್ಣಿಮೆಯಂದು ಪೂರ್ಣ ಚಂದ್ರನೊಂದಿಗೆ ವಿಜೃಂಭಿಸುವವನು ಎಂಬುದು ಈ ವಾಕ್ಯದ ಸ್ವಾರಸ್ಯ ಆಗಿದೆ. ಮೊದಲೆರಡು ಪದಗಳಿಗೆ ಸಂಬಂಧಿಸಿದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಪದ ಬರೆಯಿರಿ. ಮಿಡಿ ಪೆಣ್ಣಾಗದೆ ಅಂತ, ಎಳೆಗರು ಎತ್ತಾಗದೆ ಅಂತ. ಇದು ಏನು ಗಾದೆ ಮಾತಿನ ಟೈಪು. ನುಕ್ರೋಧ ಅಂದರೆ ಆಲದ ಮರ ಅಂತ, ಉಡುರಾಜ ಅಂದರೆ ಚಂದ್ರ ಅಂತ ಅರ್ಥ ಇದು. ಇನ್ನು ಭಕ್ತಿಯುಳ್ಳ ಇದು ಆಗಮ ಸಂಧಿ, ಅಕಾರಾಗಮ ಸಂಧಿ ಆಗುತ್ತೆ. ಕಳೆಗುಂದು, ಕಳೆ ಪ್ಲಸ್ ಗುಂದು, ಕಳೆಗುಂದು, ಕಾತಾಪಗಳಿಗೆ ಗಾದಾಪ ಬಂದಿದೆ, ಹಂಗಾಗಿ ಇದು ಆದೇಶ ಸಂಧಿ. ಧರ್ಮ ಅಧರ್ಮ ಅಂದರೆ ವಿರುದ್ಧ ಪದ ಕೊಟ್ಟಿದ್ದಾರೆ. ಬಡವ ಬಲ್ಲಿದ ಅಂತ, ಶ್ರೀಮಂತ ಅಂತ. ಕಾರ್ಯ ಕಜ್ಜ ಇದು ತತ್ಸಮ ತದ್ಭವ ಕೊಟ್ಟಿದ್ದಾರೆ. ಭಕ್ತಿ ಅಂದರೆ ಇಲ್ಲಿ ಭಕ್ತಿ ಅನ್ನೋದಾಗಿದೆ. ಇನ್ನು ಸೈದ್ಧಾಂತಿಕ ಭಾಷಾಭ್ಯಾಸ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಅಲಂಕಾರ ಎಂದರೇನು ಅಂತ, ಕಾವ್ಯದ ಸೌಂದರ್ಯವನ್ನು ಹೆಚ್ಚಿಸುವ ಚಮತ್ಕಾರಿಕ ಮಾತುಗಳಿಗೆ ಅಲಂಕಾರ ಅಂತ ಕರೀತಾರೆ. ಉಪಮಾಲಂಕಾರ ಎಂದರೇನು? ನಿರ್ದೇಶನ ಸಹಿತ ಅಂದರೆ ನಿದರ್ಶನ ಸಹಿತ ವಿವರಿಸಿ ಅಂತ. ಯಾವ ಅಲಂಕಾರದಲ್ಲಿ ಉಪಮೇಯ ಉಪಮಾನಗಳಿಗೆ ಹೋಲಿಕೆ ಇರುತ್ತದೋ ಆ ಅಲಂಕಾರವನ್ನು ಉಪಮಾಲಂಕಾರ ಎನ್ನುವರು. ಉದಾಹರಣೆ, ಮನೋರಮೆಯ ಹಣೆ ಬಾಲಚಂದ್ರನಂತೆ ಆಕರ್ಷಣೀಯವಾಗಿತ್ತು ಅಂತ. ಅಂದರೆ ಇಲ್ಲಿ ಉಪಮೇಯ ಏನು? ಮನೋರಮೆಯ ಹಣೆ ಅಂದರೆ ಯಾವುದು ಹೋಲಿಸ್ಕೊಂತ ಇರೋದು? ಹಣೆ. ಉಪಮಾನ ಯಾವುದು? ಎದಕ್ಕೆ ಹೋಲಿಸಿದ್ದಾರೆ? ಬಾಲಚಂದ್ರನಿಗೆ ಹೋಲಿಸಿದ್ದಾರೆ. ಉಪಮಾವಾಚಕ ಶಬ್ದ ಏನು? ಅಂತೆ ಅಥವಾ ಅನಂತೆ ಅನ್ನೋದು. ಇನ್ನು ಸಮಾನ ಧರ್ಮ ಅಥವಾ ಸಾಧಾರಣ ಧರ್ಮ ಏನು? ಆಕರ್ಷಣೀಯ ಅಂದರೆ ಚೆನ್ನಾಗಿದೆ ಅಂತ ಅರ್ಥ. ಇನ್ನು ಅಲಂಕಾರ ಇಲ್ಲಿ ಉಪಮೇಯಕ್ಕೂ ಉಪಮಾನಕ್ಕೂ ಹೋಲಿಕೆ ಇರೋದ್ರಿಂದ ಇದು ಉಪಮಾಲಂಕಾರ ಆಗಿದೆ ಅಂತ.
ಇನ್ನು ಮೂರನೇದು ಪೂರ್ಣೋಪಲಂಕಾರ ಎಂದರೇನು, ವಿವರಣೆ ನೀಡಿ ಅಂತ. ಅಲಂಕಾರದಲ್ಲಿ ಉಪಮೇಯ, ಉಪಮಾನವಾಚಕ ಪದ, ಸಮಾನ ಧರ್ಮ ಎಂಬ ನಾಲ್ಕು ಅಂಶಗಳು ಇರ್ತಾವಲ್ಲ, ಅದನ್ನು ಪೂರ್ಣೋಪ ಅಲಂಕಾರ ಅಂತ ಕರೀತಾರೆ. ಉದಾಹರಣೆ, ಬಿರುಗಾಳಿಗೆ ತುತ್ತಾದ ಮರ ಗಿಡಗಳು ಬೀಳುವಂತೆ ಭರತ ಕುಲದ ನೂರೈವರು ಬಾಲಕರು ಬಿದ್ದರು ಅಂತ. ಇದಕ್ಕೆ ಉಪಮೇಯ ಭರತ ಕುಲದ ನೂರೈವರು ಬಾಲಕರು, ಅವ್ರನ್ನ ಹೋಲಿಸಿದ್ದಾರೆ. ಯಾವುದಕ್ಕೆ? ಬಿರುಗಾಳಿಗೆ ತುತ್ತಾದ ಮರ, ಇದು ಉಪಮಾನ. ಇನ್ನು ಉಪಮಾನವಾಚಕ ಶಬ್ದ ಯಾವುದು? ಅಂತೆ ಅಂತ. ಇಲ್ಲಿ ಇಲ್ಲಿ ಸಮಾನ ಧರ್ಮ ಯಾವುದು? ಬೀಳೋದು ಅಂತ. ಇನ್ನು ಅಲಂಕಾರ ನಾಲ್ಕು ಅಂಶಗಳು ಅಂದರೆ ಉಪಮೇಯ, ಉಪಮಾನ, ಉಪಮಾವಾಚಕ ಶಬ್ದ, ಸಮಾನ ಧರ್ಮ ಹೊಂದಿರೋದ್ರಿಂದ ಇದು ಪೂರ್ಣೋಪ ಅಲಂಕಾರ ಆಗಿದೆ ಅಂತ. ಇನ್ನು ಪ್ರಾಯೋಗಿಕ ಭಾಷಾಭ್ಯಾಸ, ಕೊಟ್ಟಿರುವ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಸಮನ್ವಯ ಮಾಡಿ ಅಂತ. ಸೀತೆಯ ಮುಖ ಕಮಲದಂತೆ ಅರಳಿತು ಅಂತ. ಇಲ್ಲಿ ಉಪಮೇಯ ಏನು? ಯಾವುದಕ್ಕೆ ಯಾರನ್ನು ಹೋಲಿಸಿದ್ದಾರೆ? ಸೀತೆಗೆ. ಯಾವುದಕ್ಕೆ ಹೋಲಿಸಿದ್ದಾರೆ? ಸೀತೆ ಸೀತೆಯ ಮುಖವನ್ನು ಮುಖ ಕಮಲಕ್ಕೆ ಹೋಲಿಸಿದ್ದಾರೆ, ಹಾಗಾಗಿ ಇದು ಉಪಮಾನ. ವಾಚಕ ಶಬ್ದ ಯಾವುದು? ಅಂತೆ. ಇನ್ನು ಸಮಾನ ಧರ್ಮ ಅರಳೋದು ಅಂತ. ಅಲಂಕಾರ ಪೂರ್ಣೋಪ ಅಲಂಕಾರ ಆಗಿದೆ. ಇಲ್ಲಿ ಉಪಮೇಯ, ಉಪಮಾನ, ಉಪಮಾವಾಚಕ ಶಬ್ದ ಹಾಗೂ ಸಮಾನ ಧರ್ಮ ಹೊಂದಿರೋದ್ರಿಂದ ಇದು ಪೂರ್ಣೋಪ ಅಲಂಕಾರ ಆಗಿದೆ ಅಂತ. ಇನ್ನು ಎರಡನೇದು, ಗೀಜಗನ ಗೂಡುಗಳು ತೂಗಿನ ತೊಟ್ಟಿನಂತೆ ತೂಗುತ್ತಿದ್ದವು ಅಂತ. ಯಾವ್ದು ತೂಗ್ತಾ ಇದ್ವಿ ಇಲ್ಲಿ? ಗೀಜಗನ ಗೂಡುಗಳು, ಹಂಗಾಗಿ ಇದು ಉಪಮೇಯ. ಇನ್ನು ಉಪಮಾನ ಯಾವುದು? ತೂಗಿನ ತೊಟ್ಟಿಲು. ಉಪಮಾವಾಚಕ ಶಬ್ದ ಅಂತೆ. ಇನ್ನು ಸಮಾನ ಧರ್ಮ ಕೂಗುತ್ತಿದ್ದವು ಅಂತ. ಅಲಂಕಾರ ಉಪಮೇಯ, ಉಪಮಾನ, ಉಪಮಾವಾಚಕ ಪದ ಹಾಗೂ ಸಮಾನ ಧರ್ಮಗಳನ್ನು ಹೊಂದಿರೋದ್ರಿಂದ ಇದು ಪೂರ್ಣೋಪ ಅಲಂಕಾರ ಆಗಿದೆ ಅಂತ. ಇನ್ನು ನಾಲ್ಕನೇ ಕೊನೆಯದು ಇದು ಸೋಮೇಶ್ವರ ಶತಕದಲ್ಲಿ ಬಂದಿರತಕ್ಕಂಥ ಪ್ರಾಸ ಯಾವುದು ಅಂತ. ಇನ್ನು ಸೋಮೇಶ್ವರ ಶತಕದಲ್ಲಿ ಬಂದಿರೋ ಪ್ರಾಸಗಳು ಅಂತಂದರೆ ಪೊರೆವಾತಂ, ಕಲಿಸಿದಾತಂ, ಇದು ಮಧ್ಯಪ್ರಾಸ, ಮಧ್ಯದಲ್ಲಿ ಬಂದಿದೆ ಒಂದನೇ ಪದ್ಯದಲ್ಲಿ, ಒಂದನೇ ಪ್ಯಾರದಲ್ಲಿ. ಮಾಡದಂ, ಧಾರ್ಮಿಕಂ, ತಾನಾದವಂ ಅಂತೇಳಿ ಇದು ಕೊನೆಗೆ ಬಂದಿರೋದ್ರಿಂದ ಇದು ಅಂತ್ಯಾನುಪ್ರಾಸ ಎರಡನೇ ಪದ್ಯದಲ್ಲಿದೆ. ಇನ್ನು ಕೈ ನೀಡದಂ, ಬಲ್ಲವಂ, ಇದು ಕೊನೆಗಿರೋದ್ರಿಂದ ಇದು ಸಹ ಅಂತ್ಯಾನುಪ್ರಾಸ ಮೂರನೇ ಪದ್ಯದಲ್ಲಿರ್ತಕ್ಕಂಥದ್ದು. ಇನ್ನು ಮೊದಲಿಗೆ ಬಂದಿರತಕ್ಕಂಥದ್ದು ಉಡುರಾಜಂ ಸಿಡಿದುಮ್ ಅನ್ನೋದು, ಇದು ಮೊದಲಿಗೆ ಬಂದಿದೆ ಆದಿಪ್ರಾಸ, ಇದು ಇದು ನಾಲ್ಕನೇ ಪದ್ಯದಲ್ಲಿ ಕಾಣ್ಬೋದು ನಾವು.